ನಮಸ್ಕಾರ ವೀಕ್ಷಕರೇ, ನಮ್ಮ ಊರಲ್ಲಿ ನಾವು ಹೇಗೆ ನಾಗರ ಪಂಚಮಿಯನ್ನು ಆಚರಿಸ್ತೀವಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಎತ್ಲಾಗ ಹೋದ್ರಿ ಇವರು? ಟೈಮ್ ಆತು, ಹೊಲಕ್ಕೆ ಹೋಗ್ಬೇಕು, ಉತ್ತಪ್ಪಗೆ ಹಾಲು ಬಿಡಕ್ಕೆ. ಎಷ್ಟು ಕೇಳಿದ್ರು ಕೇಳುವಲ್ರು. ಮನೆಗಿರ್ರಿ ಅಂದ್ರೆ ಬೆಳಗ್ಗೆ ಮಾಯ ಆಗ್ಬಿಡ್ತಾರೆ. ನಾನು ಒಬ್ಬಳೇ ಮನೆ ಎಲ್ಲ ಕೆಲಸ ಬಡ್ಕೊಂಡು ಸಾಯ್ಬೇಕು. ಓ ಬಂದೆ ಮಾರಾಯ, ಎಲ್ಲೋಗಿದ್ದೆ ಬೆಳಗ್ಗೆನೆಯ?
ಯಾಕೆ, ಏನಾಯ್ತು?
ಏ ಇವತ್ತು ಏನನ್ನೋದೇ ಮರ್ತೋಗಿದ್ ಏನು? ಇವತ್ತು ನಾಗರ ಪಂಚಮಿ. ಎಲ್ಲ ಬೆಳಗ್ಗೆಯಿಂದ ಎಲ್ಲ ಮನೆ ಎಲ್ಲ ಸಾರಿಸಿ ಸ್ನಾನ ಮಾಡ್ಕೊಂಡು ಎಲ್ಲ ಪೂಜೆ ಮಾಡಿ ಎಲ್ಲ ಸಿಹಿ ಅಡಿಗೆ ಮಾಡಿಟ್ಟಾಯ್ತು. ಈಗ ಹೊಲಕ್ಕೆ ಹೋಗ್ಬೇಕಲ್ಲ ಉತ್ತಪ್ಪಗೆ ಹಾಲು ಬಿಡಕ್ಕೆ. ಒಬ್ಳೇ ಹೆಂಗ್ ಹೋಗ್ಲಿ? ಅದಕ್ಕೆ ನೀನು ಕಾಯ್ತಿದ್ದೆ.
ಏ, ನಾನು ಈಗ ತಾನೇ ಹೊಲದಿಂದ ಸಾಕಾಗಿ ಬಂದಿನ ಕಣೆ, ನಾನು ಬರಲ್ಲ, ನೀನೇ ಹೋಗ್ಬಾ. ನಾನಿನ್ನ ಜಳಕ ಮಾಡಿ ಬರೋದು ಲೇಟ್ ಆಕತಿ.
ಸರಿ ಸರಿ, ಹೋಗಿ ಒಳಗಡೆ ಜಳಕ ಮಾಡಿಕೊಂಡು ಪೂಜೆ ಮಾಡಿ ಹೊಲದ ಹತ್ರ ಬಂದ್ಬಿಡು. ನಾನು ಜಯಕ್ಕ ಕಮಲಕ್ಕ ಬರ್ತೀನಿ ಅಂತ ಹೇಳಿದ್ರು ಹಾಲು ಬಿಡಕ್ಕೆ. ಬರ್ತಾರೆ, ನಾ ಕರ್ಕೊಂಬರ್ತೀನಿ. ಬಂದರೆ ಅವ್ರ ಜೊತೆ ಹೋಗ್ಕು ನಾನು, ನೀನು ಆಮೇಲೆ ಜಳಕ ಮಾಡ್ಕೊಂಬಾ ಹೊಲಕ್ಕೆ.
ಸರಿ ಸರಿ, ನೀನು ಹೋಗಿರು, ನಾನು ಬರ್ತೀನಿ ಆಮೇಲೆ.
ಕಮಲಕ್ಕ ಜಯಕ್ಕ ರೆಡಿ ಆಗಿದ್ದಾರೆ ಇಲ್ಲ ಹೋಗಿ ಕೇಳ್ಕೊಂಬರ್ತೀನಿ ಹೋಗಿ. ನಂದಲ್ಲಿ ಬೆಳಗಿನ ಜಾವಕ್ಕೆ ಎದ್ದೆಲ್ಲ ರೆಡಿ ಮಾಡ್ಕೊಂಡು ಆತ, ಅವ್ರಿನ ರೆಡಿ ಮಾಡಿದಾರೋ ಇಲ್ಲ ಹೋಗಿ ಕೇಳ್ಕೊಂಬರೋಣ. ಜಯಕ್ಕ, ಏ ಜಯಕ್ಕ. ಓ ಶ್ಯಾಮ್ಲಾ, ಏನೇ? ಏ ಮತ್ ಬರಲ್ ಮತ್ ಹೊಲಕ್ಕೆ ಉತ್ತಪ್ಪ ಹಾಲು ಬಿಡಕ್ಕೆ ಮತ್ತೆ? ಏ ಬರ್ತನ ಕಣೆ, ಎಲ್ಲ ರೆಡಿ ಮಾಡಿದ್ದೀನಿ. ಬೆಳಗಿನ ಜಾವಕ್ಕೆ ಎದ್ಬಿಟ್ಟು ಮನೆಯೆಲ್ಲ ಸಾರಿಸಿ ಗೂಡ್ಸಿ ಸ್ನಾನ ಮಾಡ್ಕೊಂಡು ಸಿಹಿ ಅಡುಗೆ ಮಾಡಿಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿ ಕಾಯ್ಕೊಂಡು ಕುತ್ಕೊಂಡಿನಿ. ನೀನು ಬಂದು ಕೂಗ್ತೀಯಾ ಜೊತೆಗೆ ಹೋಗೋಣ ಅಂತಂದು. ಎಲ್ಲ ರೆಡಿ ಐತ್ ಕಣೆ, ಮತ್ತೆ ಹೋಗೋಣ ಬಾ, ಮತ್ತೆ ಬಿಸಿಲು ಜಾಸ್ತಿ ಆಕತ್ತ ಆಮೇಲೆ. ಅದಕ್ಕೆ ಮತ್ತೆ ರೆಡಿಯಾಗಿದೆ ಇಲ್ಲ ಅಂತ ನೋಡೋಣ ಅಂತ ಬಂದೆ. ಹಂಗೆ ಕಮಲಕ್ಕೂ ಹೇಳಿ ಬರ್ತೀನಿ, ಅವಳು ಬರ್ತೀನಿ ಅಂದಿದ್ಲು. ನೋಡೋಣ, ಅಕ್ಕಿನೂ ರೆಡಿಯಾಗಿದ್ದಾಳೇನು. ಅಕ್ಕಿನೂ ರೆಡಿಯಾಗಿದ್ಲೆ ಮೂರು ಜನ ಹೋಗೋಣತ್ತೆ ಜೊತೆಗೆ. ಹ್ಞೂ ಸರಿ ಸರಿ, ಹೋಗಿ ನೋಡ್ಕೊಂಬರೋ ಕಮಲಿ ರೆಡಿ ಆಗಿದ್ದಾಳಿಲ್ಲ ಅಂತಂದು. ನಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಬುಟ್ಟೆಗೆ, ತಗೊಂಬಂದು ಇಟ್ಕೊಂತೀನಿ ಈ ಕಡೆ ಹೊರಗಡೆ. ಹ್ಞೂ ಸರಿ ಸರಿ, ಹಂಗೆ ಮಾಡು. ಏ ಕಮಲಕ್ಕ, ಕಮಲಕ್ಕ ಏನ್ ಮಾಡ್ತಿದೀಯೇ? ಏ ಏನು ಮಾಡ್ತಾ ಇಲ್ಲ ಕಣೆ, ಬಾರೆ ಶ್ಯಾಮ್ಲಾ ಒಳಗೆ. ಏನ್ ಕಮಲಕ್ಕ ಮತ್ತೆ ಎಲ್ಲ ರೆಡಿ ಮಾಡ್ಕೊಂಡೆ, ಮತ್ತೆ ಹೋಗೋಣ ಮತ್ತೆ ಉತ್ತಪ್ಪಗೆ ಹಾಲು ಬಿಡಕ್ಕೆ? ಹ್ಞೂ ಕಣೆ, ಎಲ್ಲ ರೆಡಿ ಮಾಡ್ಕೊಂಡಿನಿ. ಬೆಳಗಿನ ಜಾವಕ್ಕೆ ಎದ್ದು ಎಲ್ಲ ಮಾಡಿದ್ನವ, ಎಲ್ಲ ರೆಡಿ ಐತಿ. ಹ್ಞೂ ಹೋಗೋಣ ನಡಿ. ನಾನು ನೀನು ಕೈಯಕ್ಕೆ ಬರಲಿ ಅಂತಂದು ಸುಮ್ಮನೆ ಕೂತಿದ್ದೀನಿ ಬರೋವರೆಗೂ. ಹ್ಞೂ ಎಲ್ಲ ರೆಡಿ ಮಾಡ್ಕೊಂಡಿನಿ, ಹೋಗೋಣ ನಡಿ. ನಾನು ಎದ್ದು ಬೆಳಗ್ಗೆನೆ ಎಲ್ಲ ರೆಡಿ ಮಾಡಿದ್ನವ. ಮತ್ತೆ ನೀವು ನಾವು ಬರ್ತೀವಿ ಜೊತೆಗೆ ಅಂತ ಹೇಳಿದ್ರಲ್ಲ, ಮತ್ತೆ ಅದಕ್ಕೆ ಜೊತೆಗೆ ಹೋದ್ರ ಕತೆ ಅಂತಂದು ಕರಿಯಕ್ಕೆ ಬಂದೆ. ಜಯಕ್ಕೂ ಹೇಳಿದೆ, ಜಯಕ್ಕನು ರೆಡಿ ಆಗಿದ್ದಾಳಂತೆ, ಜಯಕ್ಕನು ಬರ್ತಾಳಂತೆ. ಮತ್ತೆ ಬಾ ಮತ್ತೆ ಗಡ ಮತ್ತೆ ಹೊತ್ಕೊಂಡು.
ಹ್ಞೂ ಸರಿ, ಹೋಗಿ ಬರೋಗ್ ನೀನು. ಹ್ಞೂ ಸರಿ ಸರಿ. ಕಮಲಕ್ಕೆ ಇವತ್ತು ಹಾಲು ಸಿಗ್ತೇನೆ ನಿನಗೆ? ಏ ಇಲ್ಲ ಕಣೆ, ಇವತ್ತು ಡೈರಿಗೆ ಹಾಲೇ ಸಿಗಲಿಲ್ಲ. ಇವತ್ತು ಹಾಲೇ ಮುಖ್ಯ. ನನಗಿವತ್ತು ಹಾಲೇ ಸಿಗಲಿಲ್ಲವ ಡೈರಿ. ನಾನು ಹೋಗೋ ಅಷ್ಟೊತ್ತಿಗೆ ಕದ ಹಾಕ್ಬಿಟ್ಟಿತ್ತು. ಅಲ್ಲ ಹೋಗ್ಬಿಟ್ಟಿದ್ರು. ಅದಕ್ಕೆ ನಾನು ಇಲ್ಲೇ ಪಕ್ಕದ ಮಂಜಕ್ಕನ ಹತ್ರ ಒಂದು 20 ರೂಪಾಯಿ ಇಸ್ಕೊಂಡೆ. ಆಕೆ ಆಕಳು ಕರೀತಾಳಲ್ಲ, ಇಸ್ಕೊಂಡೆ, ಕೊಟ್ಲು. ಇವತ್ತು ತಪ್ಪಗೆ ಹಾಲು ಬಿಡೋದಲ್ಲವ, ಒಂದು 20 ರೂಪಾಯಿ ಕೊಡು ಅಂತ ಇಸ್ಕೊಂಬಂದೆ. ಯಾಕೆ ನಿನಗೇನು ಸಿಕ್ಕಿಲ್ವಾ ಹಾಲು? ಏ ಇವತ್ತು ನಂದು ಅದೇ ಥರ ಆತ ಹೇಳತ್ತೆ. ನಾನು ಡೈರಿಗೆ ಹೋಗೋದು ಲೇಟ್ ಆಗೋತು ಇವತ್ತು. ಅದಕ್ಕೆ ನಾನು ಇಲ್ಲೆಯ ಮಂಜಕ್ಕನ ಹತ್ರನೇ ಇಸ್ಕೊಂಡೆ ನಾನು. ಹ್ಞೂ ಪಾಡದ್ ಬಿಡತ್ತೆ. ನಡಿ ಮತ್ತೆ, ಸುಮ್ಮನೆ ಓದ್ತಕತಿ. ಬಿಸಿಲು ನೆತ್ತಿಗೆ ಎರೆದ ತಕ್ಷಣ ಮತ್ತೆ ಅಲ್ಲಿಂದ ನಡ್ಕೊಂಬರ್ಬೇಕಲ್ಲ ಹೊಲದಿಂದ, ಸುಸ್ತಾಕತಿ. ಹೋಗಿ ಬರೋಣ ನಡ್ರತ್ತೆ, ಗಡ ಗಡ ಮುಗಿಸ್ಕೊಂಬರೋಣ, ಅದೊಂದು ಕಾರ್ಯವ. ಹ್ಞೂ ನಾನು ಬೇರೆ ಬೆಳಗಿಂದ ಒಂದೊತ್ತು ದಿನ, ಮತ್ತೆ ಅಲ್ಲಿಂದ ಬಿಸಿಲು ನಡ್ಕೊಂಬರಕ್ಕೆ ಸುಸ್ತಾಗಿ ಹೋಗ್ಬಿಡ್ತದೆ. ಬೇಗ ಬೇಗ ಹೋಗಿ ಬರಂ ಬರ್ರಿ. ಏ ನಾನು ಒಂದೊತ್ತು ದಿನ ಕಣೆ. ನಮ್ಮ ಮನೆಯಲ್ಲಿ ಉತ್ತಪ್ಪಗೆ ಹಾಲು ಬಿಡೋವರೆಗೂ ನಾವು ನಮ್ಮ ಮನೆಗೆ ಯಾರೂ ಉಣ್ಣಂಗಿಲ್ಲ. ನಮ್ಮ ಮನೆಗೆ ಎಲ್ಲರೂ ಒಂದೊತ್ತೆಯ. ಏ ನಮ್ಮ ಮನೇಲೂ ಆಟಯ್ಯ ಮತ್ತೆ ಮೊದಲಿಂದ ನಡ್ಸ್ಕೊಂಬಂದರೆ ಒಂದೊತ್ತಿದ್ಬಿಟ್ಟು ಅಷ್ಟೆಲ್ಲ ಉತ್ತಪ್ಪಗೆ ಹಾಲು ಬಿಟ್ಟು ಪೂಜೆ ಆದಮೇಲೆ ನಮ್ಮ ಮನೆಗೂ ಊಟ. ಏ ಅದೆಲ್ಲ ಗೊತ್ತಿರೋದೇ ಅಲ್ಲ, ನಡಿ ನಡಿ ಮತ್ತೆ ಟೈಮ್ ಅಕ್ಕ ಸುಮ್ಮನೆ ಮಾತಾಡ್ಕೊಂತ ನಿಂತ್ಕೊಂಡ್ರಿ. ಹ್ಞೂ ಸರಿ ಆತು. ನಾನು ಹೋಗ್ಕೊನಿ, ಬಾ ನೀನು. ಏನು ಇವತ್ತು ರೋಡ್ನಾಗ ಯಾರು ಕಾಣಂಗೇ ಇಲ್ಲ. ಏ ಎಲ್ಲ ಅಲ್ಲ ಬೆಳಗಿನ ಜಾವಕ್ಕೆ ಹೋಗ್ಬಿಟ್ಟಾರೆ. ಬೆಳಗ್ಗೆ 3 ಗಂಟೆಗೆ ಎದ್ಬಿಟ್ಟು ಎಲ್ಲ ಮಾಡ್ಕೊಂಡು ಇನ್ನು ಒತ್ತುಟ್ಟತ್ಗೆ ಹೋಗಿದ್ದಾರೆ ಎಲ್ಲ ಅಲ್ಲಿ. ನೋಡು ಇವತ್ತು ಯಾರು ಇಲ್ಲ, ನಾವೇ ಲೇಟ್ ಅನ್ಸುತ್ತೆ. ಏ ಮತ್ತೆ ಯಾವಾಗಲೂ ಅಷ್ಟೇ ತಗ. ಹ್ಞೂ ಹೊತ್ತು ನಾವು ಊಟಕ್ಕಿಂತ ಮುಂಚೆನೇ ಹೋಗ್ಬಿಡ್ತಾರೆ ಗಡ ಗಡ. ಎಲ್ಲ ಮುಗಿಸ್ಕೊಂಡು ನಾವೇ ಲೇಟಾಗಿ ಹೋಗ್ತಾ ಇರೋದು. ಅವ್ರವ್ರ ಹೊಲಗಳಿಗೆ ಹೋಗಿ ಉತ್ತಪ್ಪಗೆ ಹಾಲು ಬಿಟ್ಟು ಬಂದ್ಬಿಟ್ಟು ಊಟ ಮಾಡಿಬಿಡ್ತಾರೆ ಮನೆಗೆ. ಅಲ್ಲಿಗೆ ಅವ್ರ ಹಬ್ಬ ಮುಗಿಸ್ಬಿಡ್ತಾರೆ. ಅವ್ರ ಮನೆಗಳಂದ್ರೆ ಜನ ಅದರವು ಮಾಡೋಕ್ಕೆ ಗಳಗಡ ಎಲ್ಲರೂ ಒಂದೊಂದು ಕೆಲಸ ಮಾಡಿದ್ರೆ ಗಳಗಡ ಹಾಕತೆ ಮಾಡ್ಕೊಂಡು ಹೋಗ್ಬಿಡ್ತಾರೆ. ನಮ್ಮ ಮನೆಗೆ ಹಂಗದವ, ಎಲ್ಲದು ನಾವೇ ಮಾಡಬೇಕು, ಗಡಗಡ ಆಗ್ಬೇಕಲ್ಲ. ಅದೇನೋ ಸರಿ ಬಿಡು. ಒಬ್ಬೊಬ್ಬರು ಇಬ್ಬಿಬ್ರು ಇದ್ದಾಗ ಏನು ಮಾಡೋಕ್ಕಾಕತ್ತೆ ಹೇಳು. ಎಲ್ಲರೂ ಒಬ್ಬರೇ ಮಾಡ್ಕೊಂಡು ಆಗ ಹೋಗೋವಷ್ಟೊತ್ತಿಗೆ ಇಟ್ಟತ್ತಾಕತಿ. ಏ ನಡ್ರಿ ನಡ್ರಿ, ಒತ್ತಕತಿ. ಸುಮ್ಮ ಮಾತಾಡ್ಕೊಂತ ನಿಂತ್ಕೊಂಬಿಟ್ರೆ ಮೊದಲೇ ಓದ್ತಕತಿ. ತಂಪೊತ್ನಾಗೆ ಹಾಲು ಬಿಡ್ಬೇಕು ತಪ್ಪುಗೆ. ನೋಡ್ರಿ ಅಲ್ಲ, ಬೆಳಗಿನ ಜಾವಕ್ಕೆ ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ಎಷ್ಟೊಂದು ಜನ. ನಾವೇ ಲೇಟು ಅನ್ಸುತ್ತೆ ನೋಡಲ್ಲಿ, ಎಷ್ಟು ಜನ ಬೆಳಗಿನ ಜಾವಕ್ಕೆ ಪೂಜೆ ಮಾಡಿ ಹೋಗಿದಾರಲ್ಲ. ಏ ನಮ್ಮಳ್ಳಿ ಜನ ಗೊತ್ತಲ್ಲ, ಹಬ್ಬ ಅಂದ ದಿವಸ ಮಾತ್ರ 2 ಗಂಟೆಗೆ ಎದ್ದು ಬಿಡ್ತಾರೆ. ಬೆಳಗಿನ ಜಾವ ಎದ್ಬಿಟ್ಟು ಎಲ್ಲ ಮಾಡ್ಕೊಂಬಂದ್ಬಿಟ್ಟು ಇನ್ನು 6 ಗಂಟೆಗೆ ಹಾಲು ತುಪ್ಪ ಬಿಟ್ಟು ಹೋಗ್ಬಿಡ್ತಾರೆ. ಸರಿ ಸರಿ ಆತು, ಪೂಜೆ ಶುರು ಮಾಡ್ಕೊಳ ಬರ್ರಿ. ಹ್ಞೂ ಕಣಕ್ಕ, ಗಡ ಗಡ ಮಾಡೋಣ ನಡ್ರಿ. ಕಮಲಕ್ಕ ನೀನು ಈ ಕಡೆ ಬಾರೆ.
ಮೊದಲು ಸ್ವಲ್ಪ ನೀರು ಸಿಮುಕ್ಸ್ರಿ, ಆಮೇಲೆ ಕುಂಕುಮ ಎಲ್ಲ ಹಚ್ಬಿಟ್ಟು ಏನೇನು ತಂದಿರ ಎಲ್ಲ ಮುಟ್ಸ್ಬಿಟ್ಟು ಆಮೇಲೆ ಉದ್ದಿನ ಕಡ್ಡಿ ಹಾಕಿ ಲಾಸ್ಟಿಗೆ ಹಾಲು ಬಿಡ್ರಿ. ಹ್ಞೂ ಸರಿ ಕಣಕ್ಕ. ಕಮಲಕ್ಕ, ಬೆಂಕಿ ಪಟ್ಟಣ ತಗೊಂಬಂದಿಯೇನೆ? ಏ, ನಾನು ಮರ್ತೆ ಬಂದೆ ನೋಡು. ಹ್ಞೂ ಕಣೆ, ತಂದಿನಿ, ಕೊಡ್ತೀನಿ ತಾ. ಎಲ್ಲದನ್ನು ಜೋಡಿಸ್ಕೊಂಡೆ. ಹ್ಞೂ, ಎಲ್ಲದನ್ನು ಜೋಡಿಸ್ಕೊಂಡು ಏನಾದ್ರೂ ಒಂದು ಮರ್ತು ಬರ್ತೀವಂತೀವಲ್ಲ, ಹಿಂಗೆ ನೋಡು. ಏ ಹಂಗೆ ಕಣೆ, ಎಲ್ಲ ಜೋಡಿಸ್ಕೊಂಡಿದ್ರು ಏನಾದರೂ ಒಂದು ಮರ್ತು ಬಂದೇ ಇರ್ತೀವಿ. ಹ್ಞೂ, ಮತ್ತೆ ಏನು ಮಾಡೋಕತ್ತೆ ಹೇಳಿ, ಎಲ್ಲ ಕೆಲಸನೂ ಮಾಡ್ತೀವಾ? ಎಲ್ಲದಕ್ಕೂ ತಲೆ ಓಡಿಸ್ಬೇಕಲ್ಲ. ಏನಿಬ್ರು ಮಲ್ಲಿಗೆ ಹೂ ತಗೊಂಬಂದ್ಬಿಟ್ಟಿರಾ? ಏ ಮನೆ ಹಿತ್ಲಾಗೆ ಬಿಟ್ಟಿದ್ವು ಕಣಕ್ಕ, ಎಲ್ಲ ಹರ್ಕೊಂಡು ಕಟ್ಕೊಂಡ್ ಬಂದೆ ನಾನು. ಏ ನಾನು ಬೆಳಗ್ಗೆ ಹೂ ಮಾರಕ್ಕೆ ಬಂದಿದ್ನಲ್ಲ, ಅವನ ಹತ್ರ ಒಂದು ಮೊಳ ಸೇವಂತಿಗೆ ಹಾರ ತಗೊಂಡೆ. ಏ ನಾನು ಹಿತ್ಲಾಗಿನವೇ ಕಟ್ಕೊಂಡ್ ಬಂದೆಪ್ಪ, ನಾನೇನು ತಗೊಳಕ್ ಹೋಗ್ಲಿಲ್ಲ. ಅವೇ ಜಾಸ್ತಿ ಬಿಟ್ಟಿದ್ವು ಮಲ್ಲಿಗೆ ಹೂ ಕನಕಾಂಬ್ರ, ಅವನ್ನೇ ಕಟ್ಕೊಂಡು ಹಾರ ಮಾಡ್ಕೊಂಡ್ ಬಂದೆ. ಎಲ್ಲ ಇಟ್ಟಿದ್ದಾತು, ಈಗ ಪೂಜೆ ಮಾಡಿ ಹಾಲು ಬಿಡನೇನಕ್ಕ? ಹ್ಞೂ ತಡಿ, ಅವಳದು ಆತೇನೆ, ಈ ಮೂರು ಜನ ಒಂದೇ ಸಲ ಬಿಡನಂತೆ. ಆಯ್ತೇನೆ? ಹ್ಞೂ ಕಣಕ್ಕ, ಎಲ್ಲ ಇಟ್ಟಿದ್ದಾತು. ಎಲ್ರು ಕೈ ಕಂಕಣ ಕಟ್ಕೊಳ್ರಿ ಫಸ್ಟ್. ಕಮಲಕ್ಕ ಬಾಯಿ, ನಾನು ನಿನಗೆ ಕಟ್ತೀನಿ, ನೀ ನನಗೆ ಕಟ್ಟಂತೆ. ಹ್ಞೂ ಕಟ್ಟು, ನೀ ನನಗೆ ಕಟ್ಟು, ನಾನು ನಿನಗೆ ಕಟ್ತೀನಿ. ನಾನು ಸೇವಂತಿಗೆ ಕಂಕಣನೇ ಮಾಡ್ಕೊಂಬಂದೆ, ವೀಳ್ಯದೆಲೆದೇನು ಮಾಡ್ಕೊಂಬರ್ಲಿಲ್ಲ. ನಾನು ಅದನ್ನೇ ಮಾಡ್ಕೊಂಬಂದೆ ಕಣೆ. ಹಂಗೆ ಜಯಕ್ಕೂ ನೀನೇ ಕಟ್ಟೆ ಕಮಲಕ್ಕ. ಅಕ್ಕ ಬಾರಕ್ಕ, ನಿನ್ಗೂ ಕಟ್ತೀನಿ. ಈಗೆಲ್ಲರೂ ಊದಿನ ಕಡ್ಡಿ ಬೆಳಗ್ಬಿಟ್ಟು ಹಾಲಿಂದ ಇಟ್ಕೊಳ್ರಿ ಲೋಟನ. ಎಲ್ಲರೂ ಮೂರು ಜನ ಒಂದೇ ಸಲ ಬಿಡೋಣಂತೆ. ಅಪ್ಪ ನಾಗಪ್ಪ ಕಾಪಾಡಪ್ಪ, ಅಪ್ಪ ನಾಗಪ್ಪ ಕಾಪಾಡಪ್ಪ, ಅಪ್ಪ ನಾಗಪ್ಪ ಕಾಪಾಡಪ್ಪ. ಎಲ್ಲ ಮಾಡಿದ್ದೀನಪ್ಪ, ಏನಾದರೂ ಮಾಡಿರೋದ್ರಲ್ಲಿ ತಪ್ಪಿದ್ರೆ ಕ್ಷಮಿಸ್ಬಿಡಪ್ಪ. ಸರಿ ಸರಿ, ಈಗ ಎಲ್ಲರೂ ಹಾಲು ತಗೊಳ್ರಿ. ಮೂರು ಸಲ ಬಿಡಬೇಕು. ಮೂರು ಸಲಿನೂ ನಂದು, ನಮ್ಮ ಗಂಡಂದು, ನನ್ನ ಮಕ್ಕಳದು ಅಂತ ಹೇಳ್ಬೇಕು. ಮೂರು ಸರಿ. ಇಲ್ಲ ನಂದು, ನಮ್ಮ ಅಪ್ಪಂದು, ನಮ್ಮ ಅಮ್ಮಂದು ಅಂತ ಮೂರು ಸಲ. ಅದು ಮೂರು ಒಂದೊಂದು ಸಲಿಗೂ ಒಬ್ಬೊಬ್ರದ್ದು ಯಾರ್ದು ಅಂತ ಹೆಸ್ರು ಹೇಳ್ಬೇಕು. ಬಿಡ್ರಿ ಬಿಡ್ರಿ, ಎಲ್ಲ ಹೇಳ್ಕೆಂತ ಬಿಡ್ರಿ. ನಂದು, ನನ್ನ ಗಂಡಂದು, ನನ್ನ ಮಗಂದು. ನಂದು, ನನ್ನ ಗಂಡಂದು, ನನ್ನ ಮಕ್ಕಳದು. ನಂದು, ನನ್ನ ಗಂಡಂದು, ನನ್ನ ತಂದೆ ತಾಯಿದು. ಹಾಲು ಬಿಟ್ಟಿದ್ದಾಯ್ತು. ಎಲ್ಲ ಏನೇ ನಿಮ್ಮ ಬೇಡಿಕೆಗಳನ್ನ ಬೇಡಿಕೆ ಹೇಳ್ರಿ. ಅಪ್ಪ ನಾಗಪ್ಪ ಕಾಪಾಡಪ್ಪ, ಈ ವರ್ಷ ಹೊಲದಲ್ಲಿ ಬೆಳೆ ಎಲ್ಲ ಚೆನ್ನಾಗಿ ಬೆಳೆಯೋ ಥರ ಮಾಡಪ್ಪ, ಮಳೆ ಎಲ್ಲ ಚೆನ್ನಾಗಿ ಆಗಂಗೆ ಮಾಡಪ್ಪ. ಅಪ್ಪ ನಾಗಪ್ಪ ಕಾಪಾಡಪ್ಪ, ಈ ವರ್ಷ ಎಲ್ಲ ಸುಖ ಶಾಂತಿ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಪ್ಪ. ಅಪ್ಪ ನಾಗಪ್ಪ, ಈ ವರ್ಷ ಎಲ್ಲ ಥರದ ಕೆಲಸಗಳಲ್ಲಿಯೂ ಜಯವನ್ನು ಕೊಡಪ್ಪ.
ಅಪ್ಪ ನಾಗಪ್ಪ, ಈ ವರ್ಷ ಊರಲ್ಲಿ ಎಲ್ಲ ಮಳೆ ಬೆಳೆ ಚೆನ್ನಾಗಾಗೋ ಥರ ಮಾಡಪ್ಪ, ಎಲ್ಲರನ್ನೂ ಕಾಪಾಡಪ್ಪ. ನಾವು ಹೊಲ್ದಾಗೆ ಕೆಲಸ ಮಾಡ್ಬೇಕಾದ್ರೆ ಅಲ್ಲಿ ಇಲ್ಲಿ ನೀನು ಕಾಣಿಸ್ಕೊತಾ ಇರ್ತೀಯಪ್ಪ, ಯಾರಿಗೂ ತೊಂದರೆ ಮಾಡ್ದಂಗೆ ಎಲ್ಲರನ್ನೂ ಕಾಪಾಡಪ್ಪ. ಅಪ್ಪ ನಾಗಪ್ಪ, ನಮ್ಮ ಪೂಜೆಯಲ್ಲಿ ನಿನ್ಗೇನಾದರೂ ತಪ್ಪು ಕಾಣಿಸಿದ್ರೆ ನಮಗೆ ಕ್ಷಮಿಸ್ಬಿಡಪ್ಪ. ಪೂಜೆ ಎಲ್ಲ ಚೆನ್ನಾಗಾತು, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ನಡ್ರಿ. ಕೂತ್ಕೊಂಡು ಒಂಚೂರು ಪ್ರಸಾದ ತಿಂದು ಹೋಗಣ್ರಿ. ಹ್ಞೂ ಕಣಕ್ಕ, ಸ್ವಲ್ಪ ಹೊತ್ತು ಕೂತ್ಕೊಂಡ್ ಬರ್ರಿ. ಪೂಜೆ ಏನು ಚೆಂದಾಗೈತೆ ನೋಡು. ಒಂದು 5 ನಿಮಿಷ ನೋಡ್ಕೊಂಡು ಕೂತ್ಕೊಂಡು ಒಂಚೂರು ಪ್ರಸಾದ ತಿಂದು ಹೋಗೋಣ. ನಾಗಪ್ಪನೇ ಎದ್ದು ಬರಂಗೈತೆ ಪೂಜೆ. ಹ್ಞೂ, ಅಷ್ಟು ಚಂದ ಮಾಡಿದೀವಿ ನೋಡು. ಬೆಳಗ್ಗೆ ಬೇಗ ಎದ್ದು ಎಲ್ಲ ಜೋಡಿಸಿ ಮಾಡಿ ಮಾಡಿ ಇದಕ್ಕೂ ಸಾರ್ಥಕ ಆತು ಬಿಡು, ಪೂಜೆ ಚಂದ ಆತು. ಹಂಗೆ ಒಂದು ಚುಚ್ಚೂರು ಪ್ರಸಾದ ಕೊಡ್ತೀನಿ, ಹಂಗೆ ಬಾಯಿಗೆ ಹಾಕೇಳ್ರಿ. ಹ್ಞೂ ಕಣಕ್ಕ, ಒಂದು ಚುಚ್ಚೂರು ಕೊಡು. ಒಂದೊತ್ತು ಬಿಟ್ಕೊಂಡಂಗೆ ಆಕತಿ. ಬೆಳಗಿಂದ ಒಂದೊತ್ತಿದ್ವಾ, ಒಂಚೂರು ಪ್ರಸಾದ ತಿಂದಮೇಲೆ ಒಂದೊತ್ತು ಬಿಡೋದು. ಜಯಕ, ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿದ್ಕು ನನಗೆ ಸಾರ್ಥಕ ಅನ್ಸ್ ನೋಡವ ಈಗ. ನಾಗಪ್ಪಗೆ ಹಾಲು ಬಿಟ್ಮೇಲೆ ಒಂಥರ ಸಮಾಧಾನ ಆತು. ಬೆಳಗ್ಗೆಯಿಂದ ಎಷ್ಟೊತ್ತಿಗೆ ಬೇಗ ಹೊಲಕ್ಕೆ ಹೋದ್ವಿ, ಎಲ್ಲ ಪೂಜೆ ಮಾಡಿ ಹಾಲು ತುಪ್ಪ ಬಿಡನು ಅಂತ ಅನ್ಸುತ್ತೆ. ಒಂಚೂರು ಸಮಾಧಾನ ಇರಲಿಲ್ಲ ಕೆಲಸ ಮುಗಿಯೋವರೆಗೂ. ಈಗ ತಪ್ಪಗೆ ಹಾಲು ಬಿಟ್ಮೇಲೆ ಒಂಥರ ಸಮಾಧಾನ ಅನಿಸ್ತು ನೋಡು. ಎಲ್ಲ ಹಂಗೆ ಮತ್ತು ಹೆಣ್ಮಕ್ಳಿಗೆ ತಾವು ಅಂದ್ಕೊಂಡಿರೋ ಹಬ್ಬ ಹರಿದಿನಗಳು ಗಡಗಡ ಆದರೆ ಅವರಿಗೇನೋ ನೆಮ್ಮದಿ ಅನಿಸ್ತತಿ. ಯಾಕಂದರೆ ಎಲ್ಲ ಮಾಡಿರ್ತಾರಲ್ಲ, ಮತ್ತು ನಿಯಮ ಒತ್ತಿ ಎಲ್ಲ ಮಾಡಿರ್ತಾರ. ಆ ಕೆಲಸ ಸರಾಗವಾಗ ಆದರೆ ಮತ್ತೆ ಎಲ್ರಿಗೂ ಖುಷಿ ಆಕತಿ. ನನಗೂ ಅಂತ ಏನೋ ಸಮಾಧಾನ ನೋಡು ತಪ್ಪಗಾಲ್ ಬಿಟ್ಮೇಲೆ. ಅಕ್ಕ, ಎಡೆ ಎಲ್ಲ ಮತ್ತೆ ತಗೊಳ್ಳೋದ ಇಲ್ಲೇ ಬಿಡೋದ? ಏ, ಇವತ್ತು ತುಂಬ ಜನ ಬರ್ತಿರ್ತಾರೆ ಕಣೆ. ಯಾರು ಪಾಪ ಎಡೆ ತಿನ್ನೋರು ಇರ್ತಾರೆ ಬಿಡು, ಅದನ್ನೇನು ತಗೊಳ್ಳೋ, ಹಾಕಿದ ಮತ್ತೆ ತಗೊಂಡು ಹೋಗ್ಬಾರ್ದು, ಯಾರು ತಿಂತಾರೆ. ಹಬ್ಬಂತೂ ಚೆನ್ನಾಗಾತು. ಈಗ ಹೋಗಿ ಮನೆಗೆ ಎಲ್ಲರೂ ಹಬ್ಬದೂಟ ಉಣ್ಣದೆ. ಹ್ಞೂ ಕಣಕ್ಕ, ನಾನು ಬೆಳಗ್ಗೆನೆ ಎಲ್ಲ ಮಾಡಿಟ್ಟು ಬಂದೀನಿ. ಕೋಸಂಬರಿ ಮಾತ್ರ ಕಾಸಿಲ್ಲ. ಈರುಳ್ಳಿ, ಕ್ಯಾರೆಟು, ಹೆಸರುಬೇಳೆ ಎಲ್ಲ ಜೋಡಿಸಿಟ್ಟು ಬಂದೀನಿ ಬೇರೆ ಬೇರೆದಾಗೆ. ಈಗ ಹೋಗಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಉಪ್ಪು ಹಾಕಿ ಕಾಲ್ಸಿ ಉಣ್ಣಕ್ಕೆ ಇಡ್ತೀನಿ. ಏ, ನಾನೇನು ಹೋಳ್ಗೆ ಏನು ಮಾಡೋಕ್ಕೆ ಹೋಗ್ಲಿಲ್ಲವ. ಪಾಯಸ ಮಾಡಿದೆ, ಅನ್ನ ಸಾರು ಮಾಡಿಟ್ಟೆ, ಹಪ್ಪಳ ಸಂಡಿಗೆ ಎಲ್ಲ ಕರೆದಿದ್ದೆ. ಈಗ ಹೋಗಿ ತುಪ್ಪ ಕಾಯಿಸಿ ಉಣ್ಣಕ್ಕಿಡ್ಬೇಕು ನಮ್ಮ ಅಜ್ಜಗೆ. ಏ, ನಾನು ಎಲ್ಲ ಮಾಡಿಟ್ಟಿದ್ದೆ ಎಡೆ ಪೂರ್ತಕ್ಕೆ, ಹೋಳಿಗೆ ತುಂಬ್ಕೊಂಬಂದೆ ಆಟೆ. ನಾನು ಈಗ ಹೋಗಿ ಮತ್ತೆ ಎಲೆ ಹೋಳಿಗೆ ಮಾಡಿ ಉಣ್ಣಕ್ಕಿಡ್ಬೇಕು.
ಏನು ಮಾಡೋಕ್ಕಾಕತ್ತಾಗ, ಒಬ್ಬೊಬ್ಬರು ಇದ್ದಾಗ ಮತ್ತೆ ಎಲ್ಲ ಮಾಡ್ಕೋಬೇಕಲ್ಲ, ಎಲ್ಲ ಮಾಡೋಕೆ ಆಗ್ಬೇಕಲ್ಲ ಮತ್ತೆ. ಹ್ಞೂ ಕಣಕ್ಕ, ಏನು ಮಾಡೋದು ಹೇಳು. ಹ್ಞೂ, ಈ ಮಕ್ಳುಗಳೆಲ್ಲ ಓದೋಕ್ಕೆ ಅಲ್ಲಿ ಇಲ್ಲ ಅಂತ ಹಾಸ್ಟ್ಲಿಗೆ ಸೇರ್ಕೊಂಬಿಟ್ಟಾರೆ. ಅವು ಹಬ್ಬಗಳಿಗೂ ಕರೆದ್ರೂ ಬರಲ್ಲ. ಹ್ಞೂ, ಓದೋದೈತೆ ಬರೆಯೋದೈತೆ ಅಂತಂದು. ಹ್ಞೂ, ಈಗ ನಾನು ನಮ್ಮ ಯಪ್ಪ ಇಬ್ಬರೇ ಆಗ್ಬಿಟ್ಟಿವ. ಹ್ಞೂ, ಎಲ್ಲ ಕೆಲಸ ನಾನೇ ಮಾಡಬೇಕು. ಹಾಗೆ ಮತ್ತೆ ಏನು ಮಾಡೋಕ್ಕಾಕತ್ ಮತ್ತೆ, ಒಬ್ಬೊಬ್ಬರು ಇದ್ದಾಗ ಮತ್ತೆ ಮಾಡ್ಕೊಂಡು ಹೋಗ್ಬೇಕು. ಏನು ತಗ, ಇರೋದಿಬ್ರು ಒಂದು ಐದು ಆರು ಮಾಡ್ಕೊಂಡ್ರೆ ಸಾಕು ಹೋಳ್ಗೆ. ಏ, ನಾನು ಒಂದು ಪಾವನಸ್ ಬೇಳೆ ಹಾಕಿದ್ದಷ್ಟೇ, ಏನು ಜಾಸ್ತಿ ಮಾಡೋಕೆ ಹೋಗಿಲ್ಲ. ಒಂದು 30 ಆಗ್ಬೋದೇನೋ. ಒಂದು 10 ಇಟ್ಕೊಂಡು ಇನ್ನೊಂದು 20 ನಮ್ಮ ಅಯ್ಯಪ್ಪನ ಕೈ ಕಳಿಸ್ತೀನಿ ಹುಡುಗರಿಗೆ. ಹುಡುಗರು ನೋಡ್ಕೊಂಡು ಹಾಸ್ಟ್ಲಿಗೆ ಕೊಟ್ಟು ಬಾ ಅಂತ ಹೇಳಿ. ನಾವು ಮಾಡಿರೋ ಪೂಜೆ ನೋಡಕ ಏನು ಚಂದ ಕಾಣ್ತೈತಿ. ಹ್ಞೂ ಕಣೆ, ಚಂದಾಗಿತ್ತು ಪೂಜೆ. ಹ್ಞೂ, ನಾವು ಹಿಂಗೆ ಭಯ ಭಕ್ತಿಯಿಂದ ಪೂಜೆ ಚೆನ್ನಾಗಿ ಮಾಡಿದ್ರೆ ದೇವ್ರು ನಮಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡ್ತಾನೆ. ಇನ್ನು ಶ್ರಾವಣ ಆರಂಭ ಆತು, ಇನ್ನು ಒಂದೊಂದೇ ಒಂದೊಂದೇ ಹಬ್ಬಗಳು ಸ್ಟಾರ್ಟ್ ಆಕತ್ತಾಗ. ಈಗೆಲ್ಲ ಹಬ್ಬಗಳನ್ನು ಮಾಡ್ಬೇಕು. ಹ್ಞೂ ಕಣೆ, ಈ ಹಬ್ಬ ಹರಿದಿನಗಳು ಬಂದ್ಬಿಟ್ರೆ ಭಾರಿ ಕೆಲಸವ. ಹ್ಞೂ ಕಣಕ್ಕ, ದಿನ ಇರೋ ಕೆಲಸ ಮಾಡೋಕ್ಕೆ ಸುಸ್ತಾಕತಿ. ಇನ್ನು ಹಬ್ಬಗಳು ಬಂದ್ಬಿಟ್ರಂತೂ ಎಲ್ಲ ಮಾಡ್ಬೇಕಾ, ಅದು ಇನ್ನೋಟ್ ಸುಸ್ತು. ಸುಸ್ತಾದರೂ ಆಮೇಲೆ ಹಬ್ಬ ಮಾಡಿದ್ಮೇಲೆ ಒಂಥರ ಏನೋ ಖುಷಿ, ಹಬ್ಬ ಮಾಡಿದ್ವಲ್ಲ ಅಂತಂದು. ಹಂಗೆ ಕಣ್ರಿ ಹಬ್ಬಗಳಂದ್ರೆ ಮತ್ತೆ. ಇವಾಗ ನೀವು ಒಬ್ಬೊಬ್ಬರೇ ಇಬ್ಬಿಬ್ಬರೇ ಇದ್ರಲ್ಲ, ಅದಕ್ಕೆ ನಿಮಗೆ ಹಬ್ಬಗಳು ಅಂದರೆ ಅಯ್ಯೋ ಯಾರು ಮಾಡ್ತಾರೆ ಎಷ್ಟೊಂದು ಅಂತ ಅನ್ಸತಿ. ಮೊದಲೆಲ್ಲ ಹಂಗಿರಲಿಲ್ಲ. ಮೊದಲೆಲ್ಲ ಕೂಡು ಕುಟುಂಬಗಳ ಹಂಗೆ ಎಲ್ಲ ನಾಲ್ಕು ಒಂದೊಂದು ಮನೆಗೆ ಒಂದು 10 ಜನ 15 ಜನ ಹಿಂಗಿರ್ತಿದ್ರೆ ಎಲ್ಲ ಕೂಡ್ಕೊಂಡು ಹಬ್ಬ ಮಾಡಾರ. ಆವಾಗ ಅವ್ರಿಗೆ ಯಾವ ಸುಸ್ತು ಅನ್ನಿಸ್ತಿರ್ಲಿಲ್ಲ ಏನು. ಎಲ್ಲರೂ ಒಂದೊಂದು ಕೆಲಸ ಮಾಡಾರಲ್ಲ, ಅದಕ್ಕೆ ಅವ್ರಿಗೇನು ಸುಸ್ತು ಅನಿಸ್ತಿರ್ಲಿಲ್ಲ ಏನು. ಎಲ್ಲರಿಗೂ ಹಬ್ಬ ಅಂದ್ರೇ ಒಂಥರ ಖುಷಿ, ಏನೋ ಒಂಥರ ಸಂತೋಷ ಅವರಿಗೆಲ್ಲ. ಎಲ್ಲ ಕೂಡ್ಕೊಂಡು ಹಬ್ಬ ಮಾಡ್ತಿದ್ರಲ್ಲ. ಈಗಿನರಂತೂ ಒಬ್ಬೊಬ್ರು ಇಬ್ಬಿಬ್ರು ಇರ್ತಾರೆ, ಮತ್ತು ಅವರಿಗೆ ಎಲ್ಲದನ್ನು ಒಬ್ಬೊಬ್ಬರೇ ಮಾಡ್ಬೇಕಾಗಿರ್ತತೆ. ಏ ಯಾರು ಮಾಡ್ತಾರೆ ಹಬ್ಬಗಳ್ನ ಎಲ್ಲ ಮಾಡ್ಬೇಕಾಗ್ತಲ್ಲ ಅಂತ ಬೇಜಾರಂತ ಅನ್ಸತ್ತೆ ಮತ್ತೆ. ಹ್ಞೂ ಕಣಕ್ಕ, ಮತ್ತೆ ಹಂಗೆ ಅನ್ಸೋದು. ಮೊದಲೆಲ್ಲ ಮತ್ತೆ ಜಾಸ್ತಿ ಜನ ಇರ್ತಿದ್ರು, ಮತ್ತೆ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡೋರು, ಆವಾಗ ಏನೋ ಅಂತ ಅನಿಸ್ತಿರ್ಲಿಲ್ಲ. ಅದಕ್ಕೆ ಹಬ್ಬಗಳು ಚೆನ್ನಾಗಾಗವು, ಖುಷಿ ಖುಷಿಯಾಗಿರ್ತಿದ್ರು. ಈಗ ಎಲ್ಲರೂ ಒಬ್ಬೊಬ್ಬರೇ ಮಾಡಬೇಕು ಕೆಲಸಗಳನ್ನ. ಮತ್ತೆ ಹಬ್ಬ ಮಾಡಿದ್ರೆ ಸುಸ್ತಾದಂಗೆ ಆಗ್ಬಿಡ್ತದೆ, ಎಲ್ಲ ಮಾಡಬೇಕು, ಯಾರು ಮಾಡ್ಯಾರು ಅಂತ ಅಂತಾರೆ ಮತ್ತೆ ಈಗಿನ ಕಾಲದವ್ರು. ಆದ್ರೂ ಆಗಿನ ಕಾಲದಾಗ ಎಲ್ಲರೂ ಹಬ್ಬಗಳು ಮಾಡಾರಲ್ಲ, ಅದೇ ಚಂದ ಅಂತ ಅನಿಸ್ತಿತ್ತು ಕಣೆ. ಈಗಿನವು ಅಷ್ಟೇನು ಖುಷಿ ಕೊಡಲ್ಲ. ಏ ಆಗಿನ ಕಾಲದಾದ್ರೇನು ಈಗಾದ್ರೇನು, ಹಬ್ಬಗಳ್ನೇನು ಮಾಡೋದು ಬಿಡೋಕ್ಕಾಕತ್ತ? ಹಬ್ಬಗಳು ಮಾಡಲೇಬೇಕು. ನಮ್ಮ ಹಿರಿಯರು ಹೆಂಗೆ ನಡ್ಸ್ಕೊಂಬಂದಿರ್ತಾರೆ ಹಂಗೆ ನಡ್ಸ್ಕೊಂಡು ಹೋಗಲೇಬೇಕು.
ಅದೇನೋ ಸರಿನೇ ಬಿಡು. ಸರಿ, ಮತ್ತೆ ಹೋಗನ್ರ ಮತ್ತೆ. ಹ್ಞೂನಕ್ಕ, ಹೋಗನ್ ನಡಿ. ಉಣ್ಣಕ್ಕಿಡ್ಬೇಕು ಮನೆಗೆ ಹೋಗಿನ ಓದ್ತಕತ್ ಹೋಗನ್ ನಡಿ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಈ ನಾಗರ ಪಂಚಮಿ ಹೇಗಿತ್ತು ಅಂತಂದು. ನಿಮ್ಮ ಊರಲ್ಲಿರುವ ನಾಗರ ಪಂಚಮಿ ಆಚರಿಸ್ತೀರಾ? ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.